ನನ್ನ ಹೊಟ್ಟಿಯೊಳಗೆ ಹುಟ್ಟುದಾದ್ರೆ ಶಿವಯೋಗಿನ ಹುಟ್ಟಿ ಬರಲಿ ಅಂತೇಳಿ ಕನಸು ಕಾಣಕತ್ತಾಳ. ನಿಮ್ಮೆಲ್ಲ ಕನಸು ಹೆಂಗಿರ್ತಾವ ಗೊತ್ತನ್ವ? ನನ್ನ ಹೊಟ್ಟಿಗೆ ಹುಟ್ಟುದಾದ್ರೆ ಚಂದಂದ್ ಬೆಳ್ಳಂದ್ ಎಲ್ಲಾರ್ಗಿ ಬೇಕಾಗುವಂಗೆ ಹುಟ್ಟಿ ಬರಲಿ. ಮತ್ತು ಅದ್ರಾಗೇನು ಹಸ್ತರೇಖೆ, ಹಸ್ತ ಇರುದ ದ್ವಾಡದಿರ್ತದೆ. ಭಾಳ ಜನಕ್ಕೆ ಕೈಯೇ ಇರುವುದಿಲ್ಲ ಹುಟ್ಟಿದಾಗ. ಆದ್ರೆ ಕೈ ಇರಬೇಕು, ಕೈಯೊಳಗೆ ಚಲೋ ಭವಿಷ್ಯದ ರೇಖೆ ಇರಬೇಕು ಅನ್ನೋರು ನಾವು. ಅಟ್ಟ ಯಾಕೆ ಕಣ್ಣಿರ್ಬೇಕು, ಎಷ್ಟೋ ಜನಕ್ಕೆ ಕಣ್ಣಿರುವುದಿಲ್ಲ, ಕಣ್ಣಿರ್ಬೇಕು, ಅದು ಮೀನಾಕ್ಷಿ ಕಣ್ಣಿದ್ದಂಗನೇ ಇರ್ಬೇಕು ಅನ್ನೋರು ನಾವು. ಎಷ್ಟೋ ಜನಕ್ಕೆ ಚರ್ಮಕ್ಕೆ ರೋಗ ಹತ್ತಿರ್ತದ, ಆದ್ರೆ ನಾವು ಎಂಥದ್ದು ಬಯಸೋರು ಬೆಳ್ಳಗನ ಹುಟ್ಟಿ ಬರಲಿ ಅಂತೇಳಿ ಬಯಸೋರು ನಾವು. ಯಾಕೆ ಹೇಳಿ, ನಾಳೆ ಚಲೋ ಸೊಸೆ ಸಿಗಬೇಕಲ್ಲ, ಅದಕ್ಕೆ ನಮ್ಮ ಕನಸಿವು. ನನ್ನ ಮಗ ಹುಟ್ಟಬೇಕು, ಹುಟ್ಟಿ ಭಾಳ ಚಲೋ ಕಲಿಬೇಕು, ಕಲಿತು ನೌಕರಿ ಹಿಡಿಬೇಕು, ನೌಕರಿ ಹಿಡ್ಕೊಂಡು ಚಲೋ ಸಸಿನ ಹಂಗೆ ತೊಗೊಂಬರ್ಬಾರ್ದು. ಫ್ರಿಜ್ಜ, ಕಾಟ, ಸೋಫಾ, 10 ತೊಲಿ ಬಂಗಾರ, ಈಗ ನಡೀದಿಲ್ಲ ಬಿಡ್ರಿ, 25 ತೊಲಿ ಬಂಗಾರ, ಮತ್ತು ಮನೆಗೆ ಏನೇನೇ ಬೇಕು ಬಾಂಡೆ, ಇವನ್ನೆಲ್ಲ ತರಬೇಕು. ಹುಟ್ಟೇ ಇಲ್ಲವ, ಹೊಟ್ಯಾಗ ಅದಾನ. ಈಗ ಕನಸು ಕಾಣಕತ್ತೀವಿ ನಾವು. ನೋಡ್ರಿ, ನೀಲಮ್ಮನವ್ರಿಗೆ ಇಂತಹ ಕನಸಲ್ಲ, ನನ್ನ ಹೊಟ್ಟಿ ಈ ಗರ್ಭ ಐತಲ್ಲ, ಸುಮ್ಮನೆ ಆಗಬಾರ್ದು, ಈ ಗರ್ಭದೊಳಗೆ ಒಬ್ಬ ವ್ಯಕ್ತಿ ಹುಟ್ಟಿ ಬರಬೇಕು. ಎಂಥವ ಇರ್ಬೇಕಂದ್ರೆ ಶಿವನೇ ನಾನು, ನಾನೇ ಶಿವನು ಅನ್ನುವಂತಹ ಭಾವದಿಂದ ಬಂದಿರಬೇಕು. ನಾನು ಒಬ್ಬನ ತಾಯಿ ಅಂತೇಳಿ ತಿಳ್ಕೋಬಾರ್ದು. ನನ್ನ ಮಗ ಜಗತ್ತಿನೊಳಗಿರುವಂತಹ ಪ್ರತಿಯೊಂದು ಹೆಣ್ಣು ಕೂಡ ತಾಯಿ ಅಂತೇಳಿ ಭಾವಿಸಿಕೊಳ್ಳುವಂತಹ ಮಗ ನನ್ನ ಹೊಟ್ಟಿಯೊಳಗೆ ಹುಟ್ಟಬೇಕು. ಬರೇ ನಾನು, ನನ್ನ ಗಂಡ, ನನ್ನ ಇಬ್ಬರು ಮಕ್ಕಳು ಅಷ್ಟ ಕುಟುಂಬ ಅಂತೇಳಿ ತಿಳ್ಕೊಳ್ಬಾರ್ದು. ನನ್ನ ಮಗ ಹುಟ್ಟಿದ್ರೆ ವಿಶ್ವವೇ ನನ್ನ ಕುಟುಂಬ, ವಿಶ್ವ ಕುಟುಂಬಿಯಾಗಿ ಬದುಕುವಂತಹ ಮಗ ನನ್ನ ಹೊಟ್ಟಿಯೊಳಗೆ ಹುಟ್ಲಿ ಅನ್ನುವಂತಹ ಕನಸು ಕಂಡವಳು ತಾಯಿ ನೀಲಮ್ಮ. ಪರಮಾತ್ಮನನ್ನ ಅರಿಬೇಕಾಗಿತ್ತಂದ್ರೆ ಮಹಾತ್ಮರ ಸಂಘ ಮಾಡಬೇಕು, ಶರಣರ ಸಂಘ ಮಾಡ್ಬೇಕು. ಹಂಗಂದ್ರೆ ನೀವು ಸೀರಿಯಲ್ ಭಾಳ ಚಲೋ ತಿಳ್ಕೊಬೇಕಂದ್ರೆ TV on ಮಾಡ್ಬೇಕು, ಜೀ ಕನ್ನಡ ಹಚ್ಕೋಬೇಕು, ಕಲರ್ಸ್ ಕನ್ನಡ ಹಚ್ಚಬೇಕು. ಅದನ್ನು ಕುಂತು ನೋಡಿದಾಗ ಏ ಸೀರಿಯಲ್ ಭಾಳ ಚಂದ ಐತಿ ಅಂತ ಅನ್ಸತ್ತೆ ನಿಮಗೆ. ಮತ್ತು ಹಂಗೆ ನಾವು ಪರಮಾತ್ಮನ ಕಾಣ್ಬೇಕಂದ್ರೆ ಇದು ಹಿಂಗರಿ, ಇದಕ್ಕೂ ಮಠಕ್ಕೆ ಬರ್ಬೇಕು, ನಮ್ಮ ಹೃದಯವನ್ನು ತೆರಿಬೇಕು, ಖಾಲಿ ಕೈಲೇ ಬರ್ಬೇಕು, ಇಲ್ಲಿ ಖಾಲಿ ಮನಸ್ಸಿನಲ್ಲೇ ಬರ್ಬೇಕು. ನೋಡ್ರಿ, ನೀವು ಸಂತಿಗೆ ಹೋಗ್ಬೇಕಾದ್ರೆ ಖಾಲಿ ಚೀಲ ಒಯ್ದಿರ್ತೀರ ಏನು ತುಂಬಿ ಚೀಲ ಒಯ್ತೀರಣ್ಣ? ಇಲ್ಲ ಇಲ್ರಿ, ಖಾಲಿ ಚೀಲನ ಒಯ್ತೀರಿ. ಮಳ್ಯಾಗ ಬಂದಿರುವಂಥ ನೀರು ಎತ್ತರಿದ್ದಲ್ಲಿ ನಿಲ್ಲುವುದಿಲ್ಲ, ಎಲ್ಲಿ ತೆಗ್ಗಿರ್ತದ ಎಲ್ಲಿ ಗುಂಡಿರ್ತಾವ ಅಲ್ಲೇ ನಿಂದಿರ್ತಾವ.
ಸಂತಿಗೆ ಹೋಗಬೇಕಾದ್ರೆ ಖಾಲಿ ಚೀಲಲೆ ಹೊಕ್ಕೆವು, ಬರಬೇಕಾದ್ರೆ ತುಂಬಿಕೊಂಡು ಬರ್ತೇವು. ಮಳಿ ಬಂದಿರುವಂಥ ನೀರು ತೆಗ್ಗೆಲ್ಲೈತಿ, ಗುಂಡೆಲ್ಲೈತಿ, ಅಲ್ಲೇ ಹೋಗಿ ನಿಂದಿರ್ತಾವ. ಹಂಗ ನೀವು ಬರಬೇಕಾದ್ರೆ ಖಾಲಿ ಹೃದಯದೊಳಗೆ ಬರಬೇಕು, ಖಾಲಿ ತಲೆಯೊಳಗೆ ಬರಬೇಕು, ಖಾಲಿ ಮನಸ್ಸಿನ್ಯಾಗ ಬರಬೇಕು. ಅಂದ್ರೆ ಇಲ್ಲಿ ಬಂದು ಒಂದಿಷ್ಟು ಶರಣರ ತತ್ವವನ್ನು ತುಂಬಿಕೊಂಡು ಹೋಗಾಕ ಸಾಧ್ಯ. ನಿಮ್ಮ ಮನಸ್ಸು ಖಾಲಿ ಇದ್ರೆ ಮಾತ್ರ ನನ್ನ ನುಡಿ, ನನ್ನ ವಚನ, ನನ್ನ ಮಾತು ನಿಮಗೆ ಅರ್ಥ ಆಗಾಕ ಸಾಧ್ಯ. ಇಲ್ಲ ಅಂದ್ರೆ ಅದು ಅರ್ಥ ಆಗುವುದಿಲ್ಲ. ತುಂಬಿದ ಚೀಲ ತಗೊಂಡು ಸಂತ್ಯಾಗ ಹೋಗಿ ಕೊಡು ಅಂದ್ರೆ ಎಲ್ಲಿ ಇಟ್ಕೊಂಬರೋರು ಅದನ್ನು? ಮನೆಗೆ ಬರೋದ್ರಾಗನೇ ಚೆಲ್ಲಿ ಹೋಗಿರ್ತದೆ. ಅದಕ್ಕೆ ನೀವು ಪರಮಾತ್ಮನನ್ನು ಅರಿಬೇಕಾಗಿತ್ತಪ್ಪ ಅಂತಂದ್ರೆ ಸೀರಿಯಲ್ ನೋಡಾಕ TV on ಮಾಡಬೇಕು. ಪರಮಾತ್ಮನ ಅರಿಬೇಕಾಗಿತ್ತಂದ್ರೆ ಮಠಕ್ಕೆ ಬರಬೇಕು. ಸೀರಿಯಲ್ ನೋಡಾಕ TV on ಮಾಡಿದ ಮ್ಯಾಗ ಆ ಚಾನಲ್ ಹಚ್ಚಬೇಕು. ಹಂಗ ಇಲ್ಲಿ ಮಠಕ್ಕೆ ಬಂದ ಮ್ಯಾಗ ಅಥಣಿ ಶಿವಯೋಗಿಗಳ ಪುರಾಣವನ್ನು ಕೇಳಿದಾಗ ಮಾತ್ರ ಈ ಅಥಣಿ ಮುರುಗೇಂದ್ರ ಶಿವಯೋಗಿಯನ್ನು ಅರಿಯಲಿಕ್ಕೆ ಸಾಧ್ಯ, ಆ ಪರಮಾತ್ಮನನ್ನು ತಿಳಿಲಿಕ್ಕೆ ಸಾಧ್ಯ, ನಮ್ಮನ್ನು ನಾವು ತಿಳ್ಕೊಳ್ಳಾಕ ಸಾಧ್ಯ ಆಗ್ತದೆ. ಇಲ್ಲ ಅಂದ್ರೆ ಇಲ್ಲ. ಇಷ್ಟ ಇದನ್ನ ಅರ್ಥ ಮಾಡ್ಕೊಳ್ರಿ. ಒಬ್ಬನ ಸಂಘ ಬಹಳ ಶ್ರೇಷ್ಠ ತತ್ವಕ್ಕೆ ಒಯ್ತದೆ, ಬಹಳ ದೊಡ್ಡ ಶ್ರೇಷ್ಠ ತತ್ವಕ್ಕೆ ಒಯ್ತದೆ. ಅದಕ್ಕೆ ತಾವೆಲ್ಲರೂ ಗುರುವಿನ ಸಂಘವನ್ನು ಮಾಡ್ರಿ, ಶರಣರ ಸಂಘವನ್ನು ಮಾಡ್ರಿ. ಅಥಣಿ ಶಿವಯೋಗಿಗಳು ತಾಯಿ ಎಂತಹ ಕನಸನ್ನು ಕಾಣ್ತಾ ಇದ್ದಾಳಂದ್ರೆ, ನೀಲಮ್ಮನವರು ನನ್ನ ಹೊಟ್ಟಿಯೊಳಗ ಶಂಕರಾಚಾರ್ಯರು ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವಂ, ನಿಶ್ಚಲ ತತ್ವೇ ಜೀವನ್ಮುಕ್ತಿ ಅಂದ್ರವ್ರು. ಎಷ್ಟು ಅದ್ಭುತದ ಮಾತು. ನಿನಗ ಜೀವನ ಮುಕ್ತಿ ಸಿಗಬೇಕಾಗಿತ್ತು ಅಂತಂದ್ರೆ, ಮುಕ್ತಿ ಅನ್ನೋದು ನಮ್ಮ ಜನಕ್ಕೆ ಭಾಳ ಜನಕ್ಕೆ ಏನೈತೆ ಅಂದ್ರೆ ಸತ್ ಮ್ಯಾಗ ಸಿಗುದ ಮುಕ್ತಿ ಅಂತಾರ ಅಲ್ರವಾ. ಸತ್ ಮ್ಯಾಗ ಬರೋದು ಸಾವು, ಸಾವು ನಾವಿಲ್ಲದೆ ಇರೋದು. ಆತ್ಮ ಇರ್ತದ, ಶರೀರ ಇಲ್ಲದೆ ಇರೋದು, ಶರೀರದ ಕೊನೆ ಆಗ್ತದ. ಮುಕ್ತಿ ಅನ್ನೋದು ಇದ್ದಾಗ ಸಿಗುವಂಥದ್ದು. ಜೀವನ ಮುಕ್ತಿ ಸಿಗಬೇಕಾಗಿತ್ತಂದ್ರೆ ನೀ ನಿಶ್ಚಲ ತತ್ವನಾಗಬೇಕು. ನಿಶ್ಚಲ ತತ್ವನಾಗೋದು ಹೆಂಗಪ್ಪ ಅಂತಂದ್ರೆ ಎಲ್ಲವನ್ನ ಮರಿತಿರ್ಬೇಕು. ನಾನು ನಂದು, ಈ ಚೇರ್ ನಂದು, ಈ ಕೈ ನಂದು, ಈ ಕಾಲು ನಂದು, ಕೊಳ್ಳಾಗ ಹಾಕೊಂಡಿರೋ ಬಂಗಾರ ನಂದು, ಕೈಯಾಗಿರುವಂತಹ ಗಡಿಯಾರ ನಂದು, ನಮ್ಮ ಕಿಸೆದಾಗಿರುವಂತಹ ಫೋನ್ ನಂದು, ಹೆಂಡತಿ ನನ್ನವಳು, ಮಕ್ಕಳು ನನ್ನವರು, ಗಂಡ ನಂದು, ಮನಿ ನಂದು ಅನ್ನೋದಿದು ಬಿಡುದ ನಿಶ್ಚಲ ತತ್ವ. ಒಂದ ತತ್ವ, ಅದು ಪರಮತತ್ವ. ಆ ತತ್ವವನ್ನು ಅಳವಡಿಸ್ಕೊಳ್ಬೇಕಂದ್ರೆ ಏನು ಮಾಡಬೇಕು?
ನಿರ್ಮೋಹಿ ಆಗಬೇಕು. ನಿರ್ಮೋಹಿ ಆಗಬೇಕಂದ್ರೆ ಏನು ಮಾಡ್ಬೇಕು? ಇಂದ್ರಿಯಗಳ ನಿಗ್ರಹ ಮಾಡಬೇಕು. ಇಂದ್ರಿಯಗಳ ನಿಗ್ರಹ ಆಗಬೇಕಂದ್ರೆ ಏನು ಮಾಡಬೇಕು? ನಿಸ್ಸಂಗಿ ಆಗಬೇಕು. ನಿಸ್ಸಂಗಿ ಆಗಬೇಕಂದ್ರೆ ನೀನು ಇಲ್ಲಿ ಬಂದು ಸತ್ಸಂಗ ಮಾಡಿದಾಗ ಮಾತ್ರ ನಿನಗೆ ಜೀವನ ಮುಕ್ತಿ ದೊರೀತದ, ಇಲ್ಲಾಂದ್ರೆ ಇಲ್ಲ. ನೋಡ್ರಿ, ಒಮ್ಮೆ ಜೀವನ ಮುಕ್ತಿ ಪಡಿಬೇಕಾಗಿತ್ತಂದ್ರೆ ಇಷ್ಟೆಲ್ಲ ಮಾಡಬೇಕು. ಅದಕ್ಕೆ ಅವ್ರು ಹೇಳಿದರು, ಸತ್ಸಂಗದಿಂದ ನಿಸ್ಸಂಗ, ನಿಸ್ಸಂಗದಿಂದ ನಿರ್ಮೋಹ, ನಿರ್ಮೋಹದಿಂದ ನಿಶ್ಚಲ, ನಿಶ್ಚಲ ತತ್ವದಿಂದ ಜೀವನ ಮುಕ್ತಿ ದೊರೀತದ. ನಿನಗೆ ಜೀವನ ಮುಕ್ತಿ ದೊರಿಬೇಕಾಗಿತ್ತಂದ್ರೆ ಮಹಾತ್ಮರ, ಸಂತರ, ಶರಣರ ಸತ್ಸಂಗವನ್ನು ಮಾಡಲೇಬೇಕು. ಶಿವಪಥವ ನರಿವಡೆ ಗುರುಪಥವೇ ಮೊದಲು, ನಮ್ಮ ಕೂಡಲ ಸಂಗನ ಶರಣರ ಅರಿವಡೆ, ಸಂಗನ ಕೂಡಲ ಸಂಗನ ಶರಣರ ಸಂಘವೇ ಮೊದಲು ಅಂದರು. ತೀರ್ಥವೇತಕೆ ಸತ್ಯವನ್ನ ಹೇಳುವಂಥವರು, ನಿಸ್ವಾರ್ಥವಾಗಿರುವಂಥವರು, ಸಂತರ ಸಂಘದಲ್ಲಿ ಇರುವಂಥವರಿಗೆ ತೀರ್ಥಯಾತ್ರೆಯಕ ತೀರ್ಥಯಾತ್ರೆನೇ ಮಾಡಬೇಕಂತೇನಿಲ್ಲ. ಸತ್ಯವಂತರ ಸಂಘ ಇತ್ತಂತಂದ್ರೆ, ಮಹಾತ್ಮರ ಸಂಘದೊಳಗೆ ನೀವಿದ್ರಪ್ಪ ಅಂತಂದ್ರೆ, ಶರಣರ ಸಂಘದೊಳಗೆ ನೀವು ಕೂಡಿದ್ರಪ್ಪ ಅಂತಂದ್ರೆ ತೀರ್ಥಯಾತ್ರೆಯ ಅವಶ್ಯಕತೆ ನಮಗಿಲ್ಲ. ಕಾಶಿಗೆ ಹೋಗುವ ಅವಶ್ಯಕತೆ ಇಲ್ಲ. ಕಾಶಿ ವಿಶ್ವನಾಥನ ದರ್ಶನ ಆಗಬೇಕಾಗಿತ್ತಂದ್ರೆ ಗುರುಸಿದ್ದಪ್ಪನ ಮಠಕ್ಕೆ ಬಂದು ಒಳ್ಳೆಯ ನುಡಿಗಳನ್ನು ಕೇಳಿದ್ರಪ್ಪ ಅಂತಂದ್ರೆ ಕಾಶಿ ವಿಶ್ವನಾಥಕ್ಕೆ ಹೋಗಿದಟ್ಟನ ಪುಣ್ಯ ಬರ್ತದ. ಇಲ್ಲಿ ಸತ್ಯವಂತರ ಸಂಘ ನಡೆದೈತಿ. ಮತ್ತು ಸತ್ಯವಂತರಂದ್ರೆ ಹೆಂಗಿರ್ತಾರ್ರಿ? ಸತ್ಯ ನುಡಿಯವರು, ಸತ್ಯ ನುಡಿದವರು ಸಂತರು. ಸಂತರ ಅಂದ್ರೆ ಯಾರು? ಯಾರ ಹೃದಯದೊಳಗ ಹೂವಿದೆಯೋ, ಯಾರ ಹೃದಯದೊಳಗ ಹೂವಿನ ತೋಟವನ್ನು ಬಿತ್ತುಕೊಂಡಿದಾರಲ್ಲ, ಗೊತ್ತಿರಲಿ, ಹೂವಿನ ಸಂಘದಿಂದ ಯಾರೂ ಕೆಟ್ಟಿಲ್ಲ, ದುಡ್ಡಿನ ಸಂಘದಿಂದನ ಬಹಳ ಜನ ಕೆಟ್ಟವರದಾರ. ಹೂವಿನ ಸಂಘದಿಂದ ಯಾರೂ ಕೆಟ್ಟಿಲ್ಲ, ದುಡ್ಡಿನ ಸಂಘದಿಂದನ ಬಹಳ ಜನ ಕೆಟ್ಟವರದಾರ. ಅದಕ್ಕೆ ಯಾರ ಹೃದಯ ಕಮಲದೊಳಗ ಹೂವು ಅರಳಿದೆಯೋ, ಯಾರು ಎಲ್ಲರನ್ನ ಅಪ್ಪಿಕೊಳ್ಳುವ ಭಾವ ತುಂಬಿದೆಯೋ, ಯಾರ ಮನದೊಳಗ ನಿಸ್ವಾರ್ಥ ಭಾವ ಅಡಗಿದೆಯೋ ಅವರು ಮಹಾತ್ಮರಾಗಕ್ಕೆ ಸಾಧ್ಯ, ಅವರು ಸಂತರಾಗಕ್ಕೆ ಸಾಧ್ಯ. ದುಡ್ಡಿನ ಸಂಘ ಮಾಡಿ ಕೆಟ್ಟವರು ಬಹಳ ಅದಾರ, ಹೂವಿನ ಸಂಘ ಮಾಡಿ ಯಾರೂ ಕೆಟ್ಟಿಲ್ಲ. ಅದಕ್ಕೆ ಹೂವಿನ ಸಂಘವನ್ನ ಮಾಡಿ, ಸಂತರ ಸಂಘವನ್ನ ಮಾಡಿ ಹೊರತು ದುಡ್ಡಿನ ಸಂಘವನ್ನ ಮಾಡಕ್ ಹೋಗಬೇಡಿ. ಎಷ್ಟು ಅದ್ಭುತ. ನಮಗ ಗರ್ಭವತಿಯಾದಾಗ ಬಯಕೆಗಳು ಎಂಥ ಹುಡ್ತಾವಪ್ಪ ಅಂದ್ರೆ ಪಾನಿಪುರಿ ತಿನ್ನಬೇಕು, ಗೋಲಗುಪ್ಪ ತಿನ್ನಬೇಕು, ಗೋಬಿ ತಿನ್ನಬೇಕು, ಮಣ್ಣು ತಿನ್ನಬೇಕು, ವಿಭೂತಿ ತಿನ್ನಬೇಕು, ಜಿಲೇಬಿ ತಿನ್ನಬೇಕು, ಪುರಿ ತಿನ್ನಬೇಕು, ಮತ್ತೇನೇನ ಈಗ ಬಾಯ ನೀರು ಬರಾಕತ್ತವ ನೀವು ಅದನ್ನು ಮಾವಿನಕಾಯಿ ತಿನ್ನಬೇಕು, ಹುಂಚಿ ಹುಳಿ ತಿನ್ನಬೇಕು, ಅದನ್ನು ಇವ ನಮಗೆ ಆಸೆ. ಅದನ್ನು ನೋಡಬೇಕು, ಇದನ್ನು ನೋಡಬೇಕು. ಬೆಣ್ಣೆ ದೋಸೆ, ಶೆಟ್ ದೋಸೆ, ರಾಗಿ ದೋಸೆ, ಏನೇನದ ನೋಡ್ರಿ, ನೀರು ದೋಸೆ, ಇವನ್ನೆಲ್ಲ ತಿನ್ಬೇಕಂತ ನಮಗೆ ಆಸೆ. ಆದರೆ ಆಶ್ಚರ್ಯ ಹೇಳ್ತೀನಿ ನಿಮಗೆ, ತಾಯಿ ನೀಲಮ್ಮನವರ ಬಯಕೆ ಎಂಥದ್ದಿತ್ತಂದ್ರೆ ದಿನ ದಿನಕ್ಕೆ ಲಿಂಗ ಪೂಜೆಯನ್ನು ಹೆಚ್ಚು ಮಾಡಿಕೊಳ್ಬೇಕನ್ನುವಂತಹ ಬಯಕೆ ಹುಟ್ಟಿತ್ತು. ದಿವಸಕ್ಕೆ ಎಲ್ಲಿ ಮಹಾತ್ಮರ ಕಾಣ್ತಾರಲ್ಲ ಅಲ್ಲಿಗೆ ಹೋಗಬೇಕನ್ನುವಂತಹ ಬಯಕೆ ಹುಟ್ಟುತ್ತಿತ್ತು. ದಿನ ದಿನಕ್ಕೆ ಒಂದ ಹೊತ್ತು ಪೂಜೆ ಮಾಡಿಕೊಳ್ಳುವಂಥ ತಾಯಿ ನೀಲಮ್ಮನವರು ಯಾವಾಗ ಗರ್ಭವತಿಯಾದ್ರೆ 3 ಹೊತ್ತು ಜಳಕ ಮಾಡಿ 3 ಹೊತ್ತು ಪೂಜೆ ಮಾಡ್ಕೊಂಡು 3 ಹೊತ್ತು ಪ್ರಸಾದ ಮಾಡಕ್ಕೆ ಪ್ರಾರಂಭ ಮಾಡಿದ್ರಂತ. ನೋಡ್ರಿ, ಅಂಥ ಬಯಕೆ ಇರ್ಬೋದು. ನಮಗೆ ಯಾರಿಗಾರ ಆ ಬಯಕೆ ಹುಟ್ಟತಾವನ್? ಈಗ ಬಿಡ್ರಿ, ನೀವೆಲ್ಲ ಫೋನ್ ತಗೊಂಡು ರೀಲ್ಸ್ ನೋಡ್ಕೊಂತ, ಸೀರಿಯಲ್ ನೋಡ್ಕೊಂತ, ನಿಮ್ಮ ತಲೆಯಾಗ ಸೀರಿಯಲ್ನ ಹೆಂಗೆ ಜಗಳ ಹತ್ತತ್ತಲ್ಲ, ನಾಳೆ ಹುಟ್ಟಿದಾಗ ಅವನು ಹಂಗೆ ಜಗಳ ಮಾಡ್ತಾನ. ನೀವು ಏನು ನೋಡ್ತಿರಲ್ಲ ಹಂಗೆ ಆಗೋದ್ರಿ. ಯದ್ಭಾವ ತದ್ಭವತಿ. ನೀವು ಹೆಂಗಿರ್ತೀರಿ ಹಂಗೆ ಇರ್ತದ. ನೀವು ಗರ್ಭವತಿ ಇದ್ದಾಗ ನೋಡ್ರಿ, ನೀವು ಈಗ ಬೆಂಗಳೂರಾಗ ಇಂಥದ್ದು ನಡೆದತ್ತಲ್ಲವ, ಪ್ರೆಗ್ನೆಂಟ್ ಲೇಡಿಗಳಿಗೆ ಇಂಗ್ಲೀಷ್ ಕ್ಲಾಸ್ ನಡೆದಾವ. ಗೊತ್ತೇನು? ಗರ್ಭವತಿ ಇರುವಂಥ ಹೆಣ್ಮಕ್ಳಿಗೆ ಇಂಗ್ಲೀಷ್ ಕ್ಲಾಸ್ ನಡೆದಾವ. ಎದಕ್ಕಂದ್ರೆ ನನ್ನ ಮಗ ಜಲ್ದಿ ಇಂಗ್ಲೀಷ್ ಕಲೀಲಿ ಅಂತೇಳಿ. ನನ್ನ ಮಗ ಇಂಗ್ಲೀಷ್ ಕಲಿಯಾಕ ಇವ್ರು ಯಾಕೆ ಹೋಗ್ಬೇಕು ಅಂದ್ರೆ ಅರ್ಥ ಏನಂದ್ರೆ, ನಿಮ್ಮ ಮಕ್ಕಳು ನೀವು ಏನು ಕಲಿತಿರಲ್ಲ ಹೊಟ್ಟೆಯಾಗಿದ್ದಾಗನ ಅರ್ಧ ಕಲಿತಾವಂತ. ಅದಕ್ಕೆ ನೀವು ಏನು ನೋಡ್ತಿರಲ್ಲ ಹಂಗೆ ಇರ್ತದೆ. ಅದಷ್ಟೇ ಅಲ್ಲ, ಪ್ರಪಂಚದೊಳಗಿರುವಂಥದ್ದು ಎಲ್ಲವೂ ಹಂಗೆ. ನೀವು ಹೆಂಗಿರ್ತೀರಿ ಹಂಗೆ. ಯದ್ಭಾವ ತದ್ಭವತಿ. ದ್ರೋಣಾಚಾರ್ಯರು, ಸಣ್ಣ ಕತೆ ಐತಿ ಕೇಳ್ರಿ, ಎಷ್ಟು ಚಂದ ಐತಿ. ದ್ರೋಣಾಚಾರ್ಯರು ದುರ್ಯೋಧನನ್ನು ಮತ್ತು ಧರ್ಮರಾಜನಿಗ ಹಿಂಗ ಮಾರ್ಕೆಟಿಗೆ ಕಳಿಸಿದ್ರಂತ. ಏನು ಹೇಳಿ ಕಳಿಸಿದ್ರಂದ್ರೆ, ನೋಡಪ್ಪ ಮಾರ್ಕೆಟ್ ಒಳಗೆ ಎಷ್ಟು ಜನ ಕೆಟ್ಟವ್ರು ಅದಾರ, ಎಷ್ಟು ಜನ ಒಳ್ಳೆಯವ್ರು ಅದಾರ ನೋಡ್ಕೊಂಡು ಎನಸ್ಕೊಂಡು ಬರ್ರಿ ಅಂದ್ರಂತ. ಹೋದ ಧರ್ಮರಾಜ ಮತ್ತು ದುರ್ಯೋಧನ ಮಾರ್ಕೆಟ್ ಒಳಗೆ ಒಂದು ತಾಸಲ್ಲ 5 ತಾಸು ನಿತ್ತ ಹೊಳ್ಳಿ ಬಂದ ದ್ರೋಣಾಚಾರ್ಯರಿಗೆ ಹೇಳಿದ್ರಂತ, ದುರ್ಯೋಧನ ಎಷ್ಟು ಜನ ಒಳ್ಳೆಯವ್ರು ಅದಾರ ಹೇಳಪ್ಪ ಅಂದಾಗ ದುರ್ಯೋಧನ ಹೇಳ್ತಾನ, ನೋಡ್ರಿ ಮಾರ್ಕೆಟ್ನ್ಯಾಗಿರುವಂಥವ್ರು ಯಾರು ಒಬ್ಬರು ಒಳ್ಳೆಯವ್ರಿಲ್ಲ, ಎಲ್ಲರೂ ಕೆಟ್ಟವ್ರ ಕಾಣಕತ್ತಾರ. ಮತ್ತು ಧರ್ಮರಾಜ ಹೇಳಪ್ಪ ಎಷ್ಟು ಜನ ಕೆಟ್ಟವ್ರು ಅದಾರ? ನೋಡ್ರಿ ಗುರುಗಳ, ಮಾರ್ಕೆಟ್ನ್ಯಾಗಿರೋರು ಯಾರು ಕೆಟ್ಟವ್ರಿಲ್ಲ, ಎಲ್ಲರೂ ಒಳ್ಳೆಯವ್ರ ಅದಾರ ಅಂದ.
ದುರ್ಯೋಧನ ಕೆಟ್ಟದ್ದಣ್ಣನ ಅಷ್ಟ ನೋಡಿದ್ದ, ಅದಕ್ಕೆ ಎಲ್ಲರೂ ಕೆಟ್ಟವರಾಗಿ ಕಾಣಕತ್ತರು. ಧರ್ಮರಾಜ ಎಲ್ಲರೂ ಒಳ್ಳೆಯವರು, ಎಲ್ಲರ ರೂಪದೊಳಗೆ ಎಲ್ಲ ಶರೀರದೊಳಗೆ ಪರಮಾತ್ಮನ ಅದಾನಂತ ತಿಳ್ಕೊಂಡ, ಅದಕ್ಕೆ ಎಲ್ಲರೂ ಒಳ್ಳೆಯವರಾಗಿ ಕಾಣಕತ್ತರು. ಯದ್ಭಾವ ತದ್ಭವತಿ, ಯದಾ ಯತ್ ದೃಷ್ಟಿ ತದ್ ಸೃಷ್ಟಿ ಅನ್ನುವಂಗ ನೀವು ಹೆಂಗೆ ನೋಡ್ತೀರೋ ಹಂಗೆ ಜಗತ್ತು ನಿಮ್ಮ ಮುಂದೆ ಕಾಣುತ್ತದ, ಬೇರೆ ಏನೂ ಇಲ್ಲ. ಅದಕ್ಕೆ ಹೊಟ್ಟಿಯೊಳಗಿದ್ದಾಗ, ಕೂಸು ಹೊಟ್ಟಿಯೊಳಗಿದ್ದಾಗ ನೀವು ಹೆಂಗೆ ವಿಚಾರ ಮಾಡ್ತೀರೋ ಹಂಗೆ ವಿಚಾರ ಮಾಡ್ತಾವ. ನೀವೇನು ತಿಂತೀರೋ ಅದನ್ನು ತಿಂತೈತದು, ನೀವೇನು ನೋಡ್ತೀರೋ ಅದನ್ನು ನೋಡ್ತದ, ನೀವೇನು ಕೇಳ್ತೀರೋ ಅದನ್ನು ಕೇಳ್ತದ. ನೀವು ಯಾವ ಥರ ವಿಚಾರಗಳಿರ್ತಾವಲ್ಲ ಅದೇ ಥರ ವಿಚಾರಗಳು ನಿಮ್ಮ ಮಕ್ಕಳಿಗಿರ್ತಾವ. ಅದಕ್ಕೆ ಒಬ್ಬ ಶಿವಯೋಗಿ ಆಗಬೇಕಾಗಿತ್ತಂದ್ರೆ ಇಷ್ಟೆಲ್ಲ ಆಗಬೇಕು. ರಾಚಯ್ಯನವರಿಗೆ ಒಂದು ದಿನ ಕನಸು ಬಿತ್ತಂತ. ತಂದೆ ರಾಚಯ್ಯನವರಿಗೆ ಒಂದು ದಿನ ಕನಸು ಬಿತ್ತಂತ. ಏನಂತ, ಬೆಳಗ್ಗೆ 3:30 4ರ ಸುಮಾರ ಪರಮಾತ್ಮ ಬಂದ, ಯಪ್ಪ ರಾಚಯ್ಯ ನೋಡು, ನಿನಗೊಂದು ಹೂವನ್ನು ಕೊಡ್ತಾ ಇದ್ದೀನಿ. ಈ ಹೂವು ಸಾಮಾನ್ಯದ್ದಲ್ಲ, ಗಿಡದಾಗ ಬೆಳೆದಿರುವುದಲ್ಲ, ಇದು ನನ್ನ ತತ್ವದಿಂದ ಬಂದಿರುವಂಥ ಹೂವು. ನಿನ್ನ ಹೊಟ್ಟೆಯೊಳಗ, ನಿನ್ನ ವಂಶದೊಳಗ ಒಬ್ಬ ಮಹಾತ್ಮ ಹುಟ್ಟಿ ಬರ್ತಾನ, ಅವ ಸಾಮಾನ್ಯವಾಗಿರುವುದಿಲ್ಲ, ಈ ನಾಡನ್ನ ಬೆಳಗುವಂತಹ ಶಿವಯೋಗಿ ಹುಟ್ಟಿ ಬರ್ತಾನ, ಅದಕ್ಕೆ ನಿನಗೆ ಒಳ್ಳೆಯದಾಗಲಿ ಅಂತೇಳಿ ಆ ಹೂವನ್ನು ಅವನ ಉಡಿಯೊಳಗೆ ಹಾಕಿ ಹೋಗಿಬಿಟ್ರಂತ, ಹಾಕಿ ಹೋಗಿಬಿಟ್ರಂತ. ಅಷ್ಟ ಹೇಳಿದ. ಮುಂದೆ ಸ್ವಲ್ಪ ದಿವಸಕ್ಕೆ ತಾಯಿ ನೀಲಮ್ಮನವರು ಗರ್ಭಾವತಾರಿದ್ರಂತ. ಮುಂದೆ ಯಾವಾಗ ಜನನ ಆಗ್ತದ, ನಾಳೆ ಏನಾಯ್ತು ಗೊತ್ತಿಲ್ಲ, ಇವತ್ತೇನಾಕತ್ ಗೊತ್ತಿಲ್ಲ, ಹಿಂದೆ ಏನಾಗೈತೆ ಗೊತ್ತಿಲ್ಲ, ಈಗೇನು ಬದುಕಾಕತ್ತಿಲ್ಲ. ಅದ ಎಂಥ ಅದ್ಭುತದ ಮಾತು ಹೇಳ್ತಾರೆ ಒಂದು ಕಡೆ, ಬಹಳ ಅದ್ಭುತದ ಮಾತು ಹೋಗ್ತಾರೆ, ಹೇಳ್ತಾರೆ. ಕಳೆದು ಹೋಗಿದೆ ನಿನ್ನೆ, ಕಳೆದು ಹೋಗಿದೆ ನಿನ್ನೆ, ಗೊತ್ತಿಲ್ಲ ನಾಳೆ. ಸತ್ತು ಹೋಗಿದೆ ನಿನ್ನೆ, ಗೊತ್ತಿಲ್ಲ ನಾಳೆ. ಈ ಕ್ಷಣದ ಹೊತ್ತು ಅದು ನಿನ್ನ ಹೊತ್ತು, ಅದುವೇ ನಿನ್ನ ಸೊತ್ತು. ಇದನ್ನು ತಿಳಿದು ಬದುಕಾಮ ಮಾತ್ರ ಈ ಪ್ರಪಂಚದೊಳಗೆ ಆನಂದನಾಗ್ತಾನ, ಬುದ್ಧನಾಗ್ತಾನ, ಪ್ರಬುದ್ಧನಾಗ್ತಾನ ಹೊರತು ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ಅದು ಗೊತ್ತಿಲ್ಲ. ನಿನ್ನಿದಂತ್ರೂ ಹೊಳ್ಳೆಂತ್ರೂ ಬರಾಕ ಸಾಧ್ಯನೇ ಇಲ್ಲ. ಸತ್ತಾವ ಹೊಳ್ಳೆ ಬರಾಕ ಸಾಧ್ಯ ಇಲ್ಲ, ನಿನ್ನೆ ಮತ್ತು ಹೊಳ್ಳಿ ಬರಾಕ ಸಾಧ್ಯ ಇಲ್ಲ. ಅದಕ್ಕೆ ನಾಳೆ ಏನು ಆಕತ್ತ ಅನ್ನೋದು ಗೊತ್ತಿಲ್ಲ. ನಮ್ಮ ಹೊಟ್ಟೆಯಾಗ ಹುಟ್ಟುವಂಥ ಮಗು ಗಂಡು ಹುಟ್ಟುತ್ತದೋ ಹೆಣ್ಣು ಹುಟ್ಟುತ್ತದೋ ಅನ್ನೋದ ನಮಗೆ ಗೊತ್ತಿಲ್ಲ. ಹಾಗಾಗಿ ನೀವು ನಿನ್ನಿದು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ, ನಾಳಿದು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಇವತ್ತಿಂದ ಏನು ಐತೆ ಅನ್ನೋದು ಅದನ್ನು, ಈ ಹೊತ್ತು ಏನೈತಲ್ಲ ಅದ ನಿನ್ನ ಸ್ವತ್ತು, ಅದನ್ನು ತಿಳಿದು ಬದುಕಾವ ಮಾತ್ರ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳಂಥವ್ರಾಗಕ್ಕೆ ಸಾಧ್ಯ.
ಇದನ್ನು ಅರ್ಥ ಮಾಡ್ಕೊಂಡು ತಾವೆಲ್ಲರೂ ಬದುಕ್ರಿ ಅನ್ನುವಂತಹ ಮಾತನ್ನು ತಮಗೆಲ್ಲರಿಗೂ ಹೇಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡ್ರಿ, ನಾಳೆ ಸರಿಯಾದ ಸಮಯಕ್ಕೆ 7.